హెంగస్టెట్టి స్వీట్ సిక్స్టీ వయస్సు హో మనస్సు హుచ్చుకోడి హుచ్చు అదు హారయస్సు మాత మాతి మరుగే మౌనా కన్నడి ముందర கவன கண்ண கண்ட எல்லி கண்டே நூப ந ನಿನ್ನ ತುಂಟ ಹೂನಾಗೆ ಅಂತ ನಂದು ತುಂಟ ಹೂನಾಗೆ ಅನ್ನೋದು ನನಗೆ ಗೊತ್ತಿದೆ ಈ ನಂತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಸುಡುಕ್ತಿತ್ತು ಸೊ ಅಂತ ಸುರಿತಿ ಹಾಡುಗಳು ಸುಟ್ರೆ ಹಾಡುಗಳು ಸುರಿ ಮಳೆ ಬೇಕು ಅಂದರೆ ಎಲ್ಲು ಹುಡುಕೀನಿ ನಾನು ಎಲ್ಲು ಹುಡುಕ್ ಬಿಡ ಎಲ್ಲೋ ಹುಡುಕಿ ಇಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಸದಾ ಗುರುತಿಸದೇನು ನಮ್ಮೊಳಗೆ ಗುರುತಿ ಸದಾ ನಮ್ಮೊಳಗೆ ನಾನು ಅಪ್ಪರ್ಣ ಛಾಯಾ ಸುಮೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ ಎಂಥಾದ್ರ ಸ ಅಲ್ವಾ